Take photos. Malik, take.
I now request you to share your valuable thoughts with us.
Clap.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ವಿಲಿಯಮ್ಸ್ ಇಂಟರ್ನ್ಯಾಷನಲ್ಸ್ ಕಾಲೇಜ್ ವತಿಯಿಂದ ನನಗೆ ಇವತ್ತು ಸ ಒಂದು ಸಂಜೆ ಒಂದು ಒಂದು ಮೂರು ಗಂಟೆಗೆ ನನಗೆ ಸಾರು ಕರೆ ಮಾಡಿ, ಬನ್ನಿ sir, N S S camp ಇದೆ ಯರಪನಹಳ್ಳಿಲಿ ಅಂತ ಆಹ್ವಾನಿಸಿದ್ದಾರೆ. ಮತ್ತು ಇಲ್ಲಿನ ಪ್ರಾಂಶುಪಾಲರು ಮತ್ತು ಮೇಡಮ್ ಇದ್ದಾರೆ, ಅವರಿಗೆ ನನ್ನ ಹೃದಯಪೂರ್ವಕವಾಗಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸಿರೋದಕ್ಕೋಸ್ಕರ ನಾನು ಅವ್ರ ಹತ್ರ ಧನ್ಯವಾದಗಳನ್ನ ತಿಳಿಸ್ತೀನಿ. ಎನ್ ಎಸ್ ಎಸ್ ಕ್ಯಾಂಪಿಗೆ ಬಂದಿದ್ದೀರಾ. ಎನ್ ಎಸ್ ಎಸ್ ಕ್ಯಾಂಪಿನ ಮೂಲ ಉದ್ದೇಶ ನಿಮ್ಮಲ್ಲಿ ಮೂಲತಃ ಸೇವಾ ಮನೋಭಾವ ಬೆಳೆಸಬೇಕು ಅನ್ನೋ ಕಾರಣಕ್ಕೋಸ್ಕರ ಆ, ಮಹಾತ್ಮ ಗಾಂಧೀಜಿಯವರ ಸ್ಮರಣಾರ್ಥವಾಗಿ ಇದು ಪ್ರತಿ ವರ್ಷವೂ ನಡ್ಕೊಂಡ್ ಬರ್ತಾ ಇದೆ. ಮತ್ತು ಕಾಲೇಜುಗಳ ಪ್ರತಿ ಕಾಲೇಜುಗಳಲ್ಲೂ ಎನ್ ಎಸ್ ಎಸ್ ಕ್ಯಾಂಪ್ಗಳು ಎಲ್ಲ ಕಾಲೇಜುಗಳಲ್ಲೂ ನಡೀತಿರ್ತದೆ. ಯಾಕೆ ಅಂದರೆ ನಿಮಗೆ ಜನಗಳ ಸಂಪರ್ಕ ಬೆಳೆಸ್ಬೇಕು, ಇದು ಮಾಡಬೇಕು, ಹಳ್ಳಿ ಜನಗಳಿಗೆ ಅವ್ರ ಜೊತೆ ಮಾತಾಡಬೇಕು, ಅವರೇನೋ ಮದ್ಯಪಾನ ಮಾಡೋದಿದ್ರೆ, ಧೂಮಪಾನ ಮಾಡೋದಿದ್ರೆ ಅವ್ರಿಗೆ ಎಚ್ಚರಿಕೆ ಕೊಡಬೇಕು, ಸಾಂಸ್ಕ ಸಾಂಸ್ಕ ಸಾಂಕ್ರಾಮಿಕ ರೋಗಕ್ಕೆ ಸಂಬಂಧಪಟ್ಟಂಗೆ ಅವ್ರಿಗೆ ಮಾಹಿತಿ ಕೊಡಬೇಕು, ಮ ಯಾರಾದರೂ ನೀರಿಗೆ ಸಂಬಂಧಪಟ್ಟಂಗೆ ಏನನ್ನ ಪಾಸಿಟಿವ್ಸ್ ನೆಗೆಟಿವ್ಸ್ ಬಗ್ಗೆ ಮಾತಾಡಬೇಕು. ಇದು ನೀವು ಸಮಾಜಕ್ಕೆ ಸಲ್ಲಿಸುವಂತಹ ಸೇವಾ ಮನೋಭಾವ. ನಿಮ್ಮನ್ನ ಒಂದು ನಾ ದೇಶಭಕ್ತರನ್ನಾಗಿ ಒಂದು ಸಾಮಾಜಿಕ ಕಾಳಜಿ ನಿಮ್ಮಲ್ಲಿ ಮೂಡಿಸುವ ಉದ್ದೇಶದಿಂದ ಎನ್ ಎಸ್ ಎಸ್ ಕ್ಯಾಂಪನ್ನು ಪ್ರತಿ ವರ್ಷ ಆಯೋಜನೆಗೊಳಿಸಲಾಗ್ತದೆ. ಅಲ್ಲಿ ನಿಮ್ಮನ್ನ ವ್ಯಕ್ತಿತ್ವನ ಒಂದು ಗಟ್ಟಿಗೊಳಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ಎನ್ ಎಸ್ ಕ್ಯಾಂಪ್ ಪ್ರತಿ ವರ್ಷಗಳು ಪ್ರತಿ ಕಾಲೇಜಿನಲ್ಲಿ ಆಯೋಜಿಸ್ತಾ ಇದ್ದಾರೆ. ನೀವು ಆ, ಬೆಂಗಳೂರಿಗೆ ಸಮೀಪವಾದ ಯರಪನಹಳ್ಳಿಗೆ ಬಂದಿದ್ದೀರಾ, ಹಳ್ಳಿಯ ವಾತಾವರಣ ಇದೆ. ಸರ್ ಸ್ವಲ್ಪ ಹೇಳಿದ್ರು, ಈ ಥರ ಈ ಥರ ಒಂದಷ್ಟು ಕೆಲಸ ಎಲ್ಲ ಮಾಡಿದ್ವಿ ಸರ್, ಸಾಮಾಜಿಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡ್ರು, ಅದಕ್ಕೆ ನಿಮಗೆ ಈ ಊರಲ್ಲಿ ಬಂದು ಒಂದು ಸ್ವಚ್ಛತಾ ಕಾರ್ಯನ ಇಲ್ಲಿನ ಜನಕ್ಕೆ ಸ್ವಲ್ಪ ಆ ಅನಾರೋಗ್ಯಕ್ಕೆ ಯಾಕೆ ತುತ್ತಾಗ್ತಿದ್ದಾರೆ, ಆರೋಗ್ಯವಾಗಿ ಹಾಕಿರ್ಬೇಕು ಅಂತ ಇದು ಮಾಡಿ ಹಳ್ಳಿ ಊರಿನ ಬೀದಿ ಬೀದಿಗಳಲ್ಲೆಲ್ಲ ಓಡಾಡಿ ಸ್ವಚ್ಛತಾ ಕಾರ್ಯಗಳ ಮಾಡಿದ್ದೀರಾ. ನಾನು ಈ ಹಳ್ಳಿಯ ಪರವಾಗಿ ನಿಮಗೆ, ವಿದ್ಯಾರ್ಥಿಗಳಾದ ನಿಮಗೆ ಅನಂತ ಕೃತಜ್ಞತೆನ ಸಲ್ಲಿಸ್ತೀನಿ.
Student life is golden life ಅಂತ ಅಂತಲೂ ಕರೀತಾರೆ, ಡೈಮಂಡ್ ಲೈಫ್ ಅಂತಲೂ ಕರೀತಾರೆ. ಆ, ನಾವು ಸುಮ್ಮನೆ ಕಾಲೇಜಲ್ಲಿ ಪಾಠ ಮಾಡಬೇಕಾದ್ರೆ ಹುಡುಗರಿಗೆ ಡಿಸಿಪ್ಲಿನ್ ಹೇಳ್ತೀವಿ, ಅಟೆಂಡೆನ್ಸ್ ಇರಬೇಕು ಅಂತ ಹೇಳ್ತೀವಿ, ಇತ್ಯಾದಿ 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 ಹೇಳ್ತೀವಿ. ನಾವು ಕೂಡ ಕಾಲೇಜು ವಿದ್ಯಾರ್ಥಿಗಳಿದ್ದಾಗ ನಾವು ಕೂಡ ಆ, ಸತ್ಯ ಸತ್ಯವಾಗಿ ಹೇಳಬೇಕು ಅಂದರೆ ಟೀಚರ್ಸು ನಮ್ಮನ್ನ ಕಂಟ್ರೋಲ್ ತೊಗೊಳ್ಬೇಕಾದ್ರೆ ತುಂಬ ಕಷ್ಟಪಡ್ತಿದ್ರು. ನಾವಿವಾಗ ಇಲ್ಲಿ ಕೂತು ನಾವು ಒಂದು ಹುದ್ದೆಗೆ ಬಂದಮೇಲೆ ನಿನ್ನ ಹೆಂಗೆ ಚೌಕಟ್ಟಿಗೆ ಹಾಕ್ಬೇಕು ಅಂತ ನಾವು ಮಾಡ್ತೀವಿ. ಅಟೆಂಡೆನ್ಸ್ ಅನ್ನೋ ಕಾರಣಕ್ಕೆ, ಅಸೈನ್ಮೆಂಟ್ ಅನ್ನೋ ಕಾರಣಕ್ಕೆ, ಬೇರೆ ಬೇರೆ ಕಾರಣಕ್ಕೆ ಆ ಚೌಕಟ್ಟಲ್ಲಾದರೂ ನಿಮ್ಮನ್ನ ಶಿಸ್ತಿಗೆ ಅಳವಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹಾಕ್ ಮಾಡ್ತಾರೆ. ಅಲ್ಲಮ ಪ್ರಭುಗಳು ಒಂದು ಕಡೆ ಹೇಳ್ತಾರೆ, ಒಂದೊಂದು ಕಾಲದಲ್ಲಿ ಹೇಗಿತ್ತು, ಒಂದು ಕಾಲದಲ್ಲಿ ಗುರು ಗುರುಭಕ್ತಿ ಹೇಗಿತ್ತು, ಇವಾಗಿನ ಕಾಲ ಹೇಗಿದೆ ಅಂದರೆ ಶ್ರೀ ಗುರು ಶಿಷ್ಯನ ವಂದಿಸಿ ಕಲಿಸಿದೊಡೆ ಮಹಾಪ್ರಸಾದ ವೆಂದೆನಯ್ಯ ಅನ್ನೋ ಕಾಲ ಬಂದಿದೆ. ಅಂದರೆ ನೀವೆಲ್ಲ ಇಂಟರ್ನೆಟ್ ಕಾಲಕ್ಕೆ ಬಂದ್ಬಿಟ್ಟಿದ್ದೀರ. ಇದು ಕಾಲದ ಕಟ್ಟಳೆ. ಯಾವ ಸಂದರ್ಭದಲ್ಲಿ ಏನೆಲ್ಲ ಬದಲಾವಣೆ ಆಗ್ತವೆ ಅನ್ನೋದು ನಾವು ಹೇಳೋದಕ್ಕಾಗಲ್ಲ ಅಲ್ವಾ? ನಾವಿವಾಗ ಎ ಐಯಲ್ಲಿ ಏನು ಬೇಕಾದರೂ ಸಾಧನೆ ಮಾಡುವಂಥ ಸಾಧ್ಯತೆಗಳಿದೆ. ನೀವು ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಆದರೆ ಮಾತ್ರ ಇವತ್ತು ಉದ್ಯೋಗಗಳ ಗಿಟ್ಟಿಸ್ಕೊಳ್ಳೋದಕ್ಕಾಗತ್ತೆ. ಫಸ್ಟ್ ಬೆಂಚು ವಿದ್ಯಾರ್ಥಿಗಳು ತಗೊಳ್ತಾರೆ, second bench, third bench dull ಅನ್ನೋದು ಒಂದು ಮನೋಭಾವ ಇತ್ತು. ನೀವು ಮುಂದೆ ಮುಂದಿನ ದಿನಗಳಲ್ಲಿ ಉದ್ಯೋಗ ಗಿಟ್ಸ್ಕೊಳ್ಬೇಕು ಅಂದರೆ ನಿಮಗೆ ಬೇರೆ ಆಯ್ಕೆ ಇರಲ್ಲ. ನೀವು ಬೇರೆ ಬೇರೆ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಆಗಿದ್ರೆ ಮಾತ್ರ ಉದ್ಯೋಗ ಗಿಟ್ಸ್ಕೊಳ್ತೀರಾ. ಯಂತ್ರ ಮಾಡ್ದಿರೋ ಕೆಲಸನ ನೀವು ಮಾಡ್ತೀರಾ ಅನ್ನೋದು ಆದ್ರೆ ನಿಮ್ಗೆ ಉಳಿಸ್ಕೊಳ್ತಾರೆ. ನಮಗೂ ಕೂಡ ಕ್ಲಾಸಲ್ಲಿ ಅದನ್ನೇ ಕೇಳ್ತಾರೆ, ಮ್ಯಾನೇ ಮ್ಯಾನೇಜ್ಮೆಂಟ್ ಕೇಳುತ್ತೆ. ಯೂಟ್ಯೂಬಲ್ಲಿ ಪದ್ಯ ಬರುತ್ತೆ, ಯೂಟ್ಯೂಬಲ್ಲಿ ಕತೆ ಬರುತ್ತೆ, ಯೂಟ್ಯೂಬಲ್ಲಿ ಕಾದಂಬರಿ ಸಂಬಂಧಪಟ್ಟ ಇನ್ಫಾರ್ಮೇಷನ್ ಬರುತ್ತೆ, ನೀನೇನು ಮಾಡ್ತೀಯಾ, ನೀನು ನೀನೇನು ಹೊಸ್ದಾಗಿ ಏನು ಕೊಡ್ತಿದ್ದೀಯಾ? ನಿಮ್ಮನ್ನು ಕೂಡ ನಾಳೆ ನೀವು ಉದ್ಯೋಗ ಈ ಸ್ಪರ್ಧಾ ಜಗತ್ತಿಗೆ ಹೋದಾಗ ನೀವು ಯಂತ್ರಗಳು ಮಾಡದೇ ಇರೋದನ್ನ ನೀವೇನು ಮಾಡ್ತೀರಾ ಅಂತ ಕೇಳಿದಾಗ ನೀವು ಮ- ಬೇರೆ ಬೇರೆ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಆಗಿದ್ರೆ ಮಾತ್ರ ಕನ್ನಡನೂ ಗೊತ್ತಿರಬೇಕು, ಇಂಗ್ಲೀಷ್ ಗೊತ್ತಿರಬೇಕು, ಕಂಪ್ಯೂಟರ್ ಬಗ್ಗೆ ಗೊತ್ತಿರಬೇಕು, ಪ್ರೆಸೆಂಟ್ ಏನು ನಡೀತಾ ಇದೆ ಅಂತ ಗೊತ್ತಾಗ ಗೊತ್ತಿರಬೇಕು, ದಿನಪತ್ರಿಕೆಗಳು ಓದಬೇಕು. ಈ ಥರ ಇದ್ದಾಗ ಮಾತ್ರ ನೀವು ಸಮಕಾಲೀನ ಸಂದರ್ಭಕ್ಕೆ ನೀವು ಒಗ್ಗಿಕೊಂಡ್ರೆ ಮಾತ್ರ ಜೀವನ ಸುಲಭವಾಗತ್ತೆ. ನನ್ನ ಕೈಯಲ್ಲಿ ಆಗಲ್ಲ, ನಾನು ಆಗಲ್ಲ ಅನ್ನೋದು ಆದರೆ ಮುಂದಿನ ಜೀವನದಲ್ಲಿ ಕಷ್ಟ ಆಗುತ್ತೆ.